ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಂದ್ರೆ ಬಾಂಗ್ಲಾದೇಶ ವಿರುದ್ಧ ನಮ್ಮ ಭಾರತ ತಂಡ ಮತ್ತೆ ಆಡಲು ರೆಡಿ ಆಗಿದ್ದಾರೆ. ಅಂದ್ರೆ ಓಪನರ್ ಆಗಿ ರೋಹಿತ್ ಶರ್ಮಾ, ಜೈಸ್ವಾಲ್ ಅವರು ಅದ್ಭುತವಾದಂಥ ಆಟಗಾರರು, ಇವರಂತೂ ಸೆಲೆಕ್ಟ್ ಆಗಿದ್ದಾರೆ. ಐದು ಆರು ನಾಲ್ಕು ಈ ನಂಬರ್ಗೆ ಯಾರೆಂಬುದು ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗಿ ಮೋಟಿವೇಶನ್ ಮಾಡಿದ್ರೆ ಲೈವ್ ಆಗಿ ಅಪ್ಡೇಟ್ ತರಬಹುದು ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈಗಾಗಲೇ ನೋಡಿರ್ಬೋದು, ಬಾಂಗ್ಲಾದೇಶ ಪಾಕಿಸ್ತಾನ ವಿರುದ್ಧ ಎರಡು ಸೊನ್ನೆ ಮುಖಾಂತರ ಟೆಸ್ಟ್ ಗೆದ್ದು ಈಗಾಗಲೇ ನಾವು ಭಾರಿ ನಾವು ಚೆನ್ನಾಗಿದ್ದೀವಿ, ನಮ್ಮ ಬ್ಯಾಟ್ಸ್ಮನ್ ಚೆನ್ನಾಗಿದ್ದಾರೆ, ನಾವು ಮತ್ತೆ ಭಾರತಕ್ಕೆ ಸೋಲಿಸ್ತೇವೆ ಎನ್ನುವ ಭೀತಿಯಲ್ಲಿ ಒಂದು ಅದ್ಭುತವಾದಂಥ ಪ್ರದರ್ಶನ ಕೊಟ್ಟು ಒಂದು ನಮ್ಮ ಭಾರತ ತಂಡಕ್ಕೆ ಆವಾಜ್ ಹಾಕ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ನಮ್ಮ ಭಾರತ ಬ್ಯಾಟಿಂಗ್ ಬೇರೆನೆ, ಪಾಕಿಸ್ತಾನ್ ಬ್ಯಾಟಿಂಗ್ ಬೇರೆನೆ, ಬಾಲಿಂಗ್ ಕೂಡ ಬೇರೆನೆ ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ ನಮ್ಮ ಭಾರತ ಕಡೆಯಿಂದ ಒಟ್ಟಾರಾಗಿ ಒಂದು ಪ್ಲೇಯಿಂಗ್ ಎಲೆವನಲ್ಲಿ ಓಪನಿಂಗ್ ಸ್ಥಾನ ನೋಡಬೇಕಾದ್ರೆ ರೋಹಿತ್ ಶರ್ಮಾ, ಯಶಸ್ವಿ ಜೈಸ್ವಾಲ್ ಡೇಂಜರ್ ಆದಂಥ ಆಟಗಾರ. ರೋಹಿತ್ ಶರ್ಮಾ ಅಂತೂ ಸಖತ್ತಾದಂಥ ಡೇಂಜರು, ಯಾವಾಗ ಫೈರ್ ಆಗ್ತಾರೆ ಅಂತ ಗೊತ್ತಾಗಲ್ಲ, ಆ ರೀತಿಯಾಗಿ ಬ್ಯಾಟಿಂಗ್ ಆಡ್ತಾರೆ ನಮ್ಮ ಭಾರತ ಕಡೆಯಿಂದ ರೋಹಿತ್ ಶರ್ಮಾ ಅವರು ಅಂತ ಹೇಳ್ಬೋದಾಗಿದೆ. ಹಾಗೆಯೇ ಜೈಸ್ವಾಲ್ ಕೂಡ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್, ಇವರು ಕೂಡ ಸಖತ್ತಾಗಿ ಆಡ್ತಾರೆ. ಟೆಸ್ಟ್ನಲ್ಲಿ ಒಂದು ಎರಡು ನೂರು ರನ್ ಮಾಡಿದಂಥ ಆಟಗಾರ, ಹಾಗಾಗಿ ನಮ್ಮ ಭಾರತ ತಂಡಕ್ಕೆ ದೊಡ್ಡ ಆಟಗಾರ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ ಮೂರನೇ ನಂಬರ್ಗೆ ರನ್ ಮಷಿನ್ ಆದವರು ವಿರಾಟ್ ಕೊಹ್ಲಿ ಇದ್ದಾರೆ. ಅನುಭವಿ ಆಟಗಾರ, ಸ್ಪೆಷಲಿಸ್ಟ್ ಆಟಗಾರ, ರನ್ ಟೆಸ್ಟ್ನಲ್ಲಿ ಅದ್ಭುತವಾದಂಥ ಪ್ರದರ್ಶನ ಕೊಡುವಂಥ ಆಟಗಾರ ವಿರಾಟ್ ಕೊಹ್ಲಿ ಮೂರನೇ ಸ್ಥಾನಕ್ಕೆ ಆಡಿದ್ರೆ, ನಾಲ್ಕನೇ ಸ್ಥಾನದಲ್ಲಿ ಮತ್ತೊಬ್ಬ ಆಟಗಾರ ಡೇಂಜರ್, ಭಾರತ ತಂಡಕ್ಕೆ ಅದ್ಭುತವಾದಂಥ ಆಟಗಾರ ಶುಭ್ಮನ್ ಗಿಲ್ ಕೂಡ ಇದ್ದಾರೆ. ಈ ಶುಭ್ಮನ್ ಗಿಲ್ ಅವರು ಮೂರನೇ ನಾವು ನಾಲ್ಕನೇ ನಂಬರ್ಗೆ ಆಡ್ತಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಶುಭ್ಮನ್ ಗಿಲ್ ಅವರು ಸಖತ್ ಡೇಂಜರ್ ಆದಂಥ ಆಟಗಾರ. ಶುಭ್ಮನ್ ಗಿಲ್ ಅವರಿಗೆ ಮೂರನೇ ಸ್ಥಾನ ಕೊಡಬೇಕು, ಆದರೆ ವಿರಾಟ್ ಕೊಹ್ಲಿಗೆ ನಾಲ್ಕನೇ ಸ್ಥಾನ ಕೊಡಬೇಕು. ಆದರೆ ಅಲ್ಲಿ ದೊಡ್ಡ ದೊಡ್ಡ ದಿಗ್ವಿಜಯರು ಏನು ಹೇಳ್ತಾ ಇದ್ದಾರೆ ಅಂದ್ರೆ ವಿರಾಟ್ ಕೊಹ್ಲಿಗೆ ಮೂರನೇ ಸ್ಥಾನ, ಶುಭ್ಮನ್ ಗಿಲ್ ಅವರಿಗೆ ನಾಲ್ಕನೇ ಸ್ಥಾನ ಕೊಡ್ಬೇಕಂತ ಕೂಡ ಹೇಳ್ತಾ ಇದ್ದಾರೆ. ಶುಭ್ಮನ್ ಗಿಲ್ ಅವರು ನಾಲ್ಕನೇ ಸ್ಥಾನದಲ್ಲಿ ಆಡಿದ್ರೆ ಐದನೇ ಸ್ಥಾನದಲ್ಲಿ ಯಾರು ಆಡ್ತಾರೆ ಅಂದ್ರೆ ಮತ್ತೆ ಇಲ್ಲಿ ಕೆ ಎಲ್ ರಾಹುಲ್ ಇದ್ದಾರೆ, ಲೋಕೇಶ್ ರಾಹುಲ್ ಇದ್ದಾರೆ. ಅದ್ಭುತವಾದಂಥ ಪ್ರದರ್ಶನ ಕೊಡುವಂತ ಆಟಗಾರರ, ಡೇಂಜರ್ ಆಟಗಾರ. ಇವರು ಕನ್ನಡಿಗರು, ಇವರು ನಮ್ಮ ಭಾರತ ತಂಡದಲ್ಲಿ ಹೇಳಿ ಮಾಡಿಸಿದಂಥ ಆಟಗಾರ ಐದನೇ ಸ್ಥಾನಕ್ಕೆ ಒಂದು ಫಿಟ್ ಆಗ್ತಾರೆ. ಯಾಕಂದ್ರೆ ಟೆಸ್ಟ್ನಲ್ಲಿ ಚೆನ್ನಾಗಿ ಆಡ್ತಾರೆ, ಟಿ ಟ್ವೆಂಟಿಯಲ್ಲಿ ಸ್ವಲ್ಪ ಸ್ಲೋ ಇದ್ರೂ ಕೂಡ ಟೆಸ್ಟ್ನಲ್ಲಿ ಅದ್ಭುತವಾದಂಥ ಪ್ರದರ್ಶನ ಕೊಡ್ತಾರೆ. ನಮ್ಮ ಭಾರತ ಕಡೆಯಿಂದ ಸೋಲುವ ಪಂದ್ಯ ಗೆಲ್ಲುವ ಕಡೆಗೆ ಒಯ್ಯುವಂಥ ಆಟಗಾರ ಕೆ ಎಲ್ ರಾಹುಲ್ ಕೂಡ ಇದ್ದಾರೆ. ಇವ್ರ ಜೊತೆಗೆ ಇನ್ನೊಬ್ಬ ಕೀಪರು ಋಷಭ್ ಪಂತ್ ಆರನೇ ಸ್ಥಾನ ಆಡ್ತಾರೆ. ಆರನೇ ಸ್ಥಾನದಲ್ಲಿ ಸಖತ್ ಡೇಂಜರ್ ಆದಂಥ ಆಟಗಾರ ಅಂದ್ರೆ ಋಷಭ್ ಪಂತ್ ಅವರು. ನೀವು ನೋಡಿರ್ಬೋದು, ಇಂಜುರಿಗಿಂತ ಮುಂಚೆನೆ ಒಂದು ಅದ್ಭುತವಾದಂಥ ಪ್ರದರ್ಶನ ಬಂದಿತ್ತು ಅವ್ರ ಕಡೆಯಿಂದ. ಆಸ್ಟ್ರೇಲಿಯಾ ವಿರುದ್ಧ ಅಲ್ಲಿ ಗೆಲುವಿಗೆ ರೂವಾರಿ ಸೋಲುವಂಥ ಪಂದ್ಯ ಗೆಲ್ಲಿಸ್ಕೊಟ್ಟಿದ್ರು. ಹಾಗಾಗಿ ನಮ್ಮ ಭಾರತ ತಂಡದ ಡೇಂಜರ್ ಆಟಗಾರ ಆರು ಬ್ಯಾಟ್ಸ್ಮನ್ಗಳನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಇನ್ನು ಅಂದ್ರೆ ಇನ್ನು ಮುಂದಿನ ವೀಕ್ನಲ್ಲಿ ನಮ್ಮ ಪ್ಲೇಯಿಂಗ್ ಎಲೆವನ್ ಬಿಡ್ತಾರೆ, ಹಾಗೆ ಸ್ಕ್ವಾಡ್ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ಈಗಂತೂ ಆರಂತೂ ಫಿಟ್ ಆಗಿದ್ದಾರೆ. ಇನ್ನೂ ಸ್ವಲ್ಪ ಮಟ್ಟದ ಗೊಂದಲಮಯ ಆಗ್ತದೆ. ಇಲ್ಲಿ ಮೊಹಮ್ಮದ್ ಶಮಿ ಇದ್ದಾರೆ, ಜಸ್ಪ್ರೀತ್ ಬುಮ್ರಾ ಇದ್ದಾರೆ, ಸಿರಾಜ್ ಇದ್ದಾರೆ, ಇವರೆಲ್ಲ ಮತ್ತೆ ನಮ್ಮ ತಂಡದಲ್ಲಿ ಆಯ್ಕೆ ಆಗ್ತಾ ಇದ್ದಾರೆ. ರವಿಚಂದ್ರ ಅಶ್ವಿನ್ ಕೂಡ ಇದ್ದಾರೆ, ಬಂದರು ಬರ್ಬೋದು ಒಳಗಡೆ. ಹಾಗೆಯೇ ರವೀಂದ್ರ ಜಡೇಜಾ ಇದ್ದಾರೆ, ಅಕ್ಷರ್ ಪಟೇಲ್ ಕೂಡ ಇದ್ದಾರೆ. ಹಾಗಾಗಿ ನಮ್ಮ ಭಾರತ ತಂಡದಲ್ಲಿ ಬ್ಯಾಟಿಂಗ್ ಬಾಲಿಂಗ್ ಕುಂದು ಕೊರತೆ ಏನು ಆಗಲ್ಲ. ಇದು ಪಾಕಿಸ್ತಾನ ಅಲ್ಲ, ಬಾಂಗ್ಲಾದೇಶಕ್ಕೆ ಹೇಳಬೇಕಾದ್ರೆ ಇದು ಪಾಕಿಸ್ತಾನ ಅಲ್ಲ, ಇದು ಭಾರತ. ನೀವು ನೋಡ್ಕೊಂಡು ಆಡಬೇಕು ಅಂತ ಕೂಡ ನನ್ನ ಅಭಿಪ್ರಾಯದ ಪ್ರಕಾರ ಹೇಳ್ತೀವಿ. ಇಲ್ಲಿ ಟೆಸ್ಟ್ ಪಂದ್ಯದಲ್ಲಿ ಯಾರು ಗೆಲ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಹಾಗೆಯೇ ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಭಾರತ ತಂಡ ಬಾಂಗ್ಲಾದೇಶ ವಿರುದ್ಧ ಪ್ಲೇಯಿಂಗ್ ಎಲೆವನಲ್ಲಿ ಯಾರ್ಯಾರು ಆಡಬೇಕೆಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು ರೀ. ಸಿಗೋಣ.